ನಾವು ಕಾಂಗ್ರೆಸ್ ಮಾಡೇ ಮಾಡ್ತೀವಿ ಸರ್.
ಇಲ್ಲಿ ಈ ದೇಶದಾಗ ಭ್ರಷ್ಟ BJP ಸರ್ಕಾರ ಕಿತ್ತು ಹೋಗ್ಯದಂತೂ ಅವರು ಅಚ್ಚಾ ದಿನ ಅಂತಾರ ಮತ್ತು ಮನ್ಯಾಗ ಮನ್ಯಾಗ ಕುತ್ಕೊಂಡ್ಬಿಡ್ತಾರೆ. ಆಮ್ಯಾಗ 2 ಲಕ್ಷ ಉದ್ಯೋಗ ಪ್ರತಿ ವರ್ಷ, 2 ಕೋಟಿ, 2 ಕೋಟಿ ಇಲ್ಲ, ಯಾವ ಉದ್ಯೋಗನೂ ಇಲ್ಲ ಇಲ್ಲಿ.
ಮೋದಿಯವರು ಏನಿಲ್ಲ ರೀ, ಏನು ಅಭಿವೃದ್ಧಿ ಏನು ಇದನ್ನು ಮಾಡಿಲ್ಲ. ಹಾಗೆ ಸುಮ್ಮನೆ ಅವರು ಭಾಷಣದಲ್ಲಿ ಹೇಳ್ಕೊಂತ ಹೋಗ್ತಾ ಇದ್ದಾರೆ, ಏನು ನಮಗೆ ಅಷ್ಟು ಸರಿಯಾಗಿ ಇದನ್ನು ಮಾಡಿಲ್ಲ.
ಪ್ರಹ್ಲಾದ್ ಜೋಶಿ ಈ ಕಡೆ ಕಾಂಗ್ರೆಸ್ ಇಂದ ಹೊಸೂಟಿಯವರು ನಿಂತಿದ್ದಾರೆ. ಈ ಕಡೆ ಯಾರು ಬರ್ಬೋದು ಸರ್ ಶಿಗ್ಗಾವಿ ಈ ಕಡೆ ಎಲ್ಲ?
ನಮಗೆ ಅಂತ್ರ ಕಾಂಗ್ರೆಸ್ ಮಾಡ್ತೀವಿ ಸರ್ ನಾವು. ಯಾವಾಗಾದ್ರೂ ಕಾಂಗ್ರೆಸ್ ಮಾಡಿ, ಈಗಾದ್ರೆ ಕಾಂಗ್ರೆಸ್ ಮಾಡ್ತೀವಿ.
ಯಾಕೆ ಕಾಂಗ್ರೆಸ್ ಬೇಕು?
ಯಾಕೆ ಕಾಂಗ್ರೆಸ್ ಅಂದ್ರೆ ನಮ್ಗೆ ಯಾವ ಕಾಂಗ್ರೆಸ್ ಬಂದ್ರೆ ಯಾವ ಚಿಂತೆ ಇರಂಗಿಲ್ಲ, ಏನಿಲ್ಲ, ಆರಾಮ್ ಇರ್ತೀವಿ ನಾವು. ಹಾಂ, ಅದಕ್ಕಾಗಿ ಕಾಂಗ್ರೆಸ್ ಮಾಡ್ತೀವಿ ನಾವು.
ಇದು ಬೊಮ್ಮಾಯಿ ಕ್ಷೇತ್ರ, BJP ಕ್ಷೇತ್ರ ಇದು ಶಿಗ್ಗಾವಿ.
ಹಾಂ,
ಪ್ರಹ್ಲಾದ್ ಜೋಶಿ ಅವ್ರು ಯಾಕೆ ಬೇಡ ಅಂತಿದ್ರಿ? ಇಲ್ಲ
ನಾವು ಪ್ರಹ್ಲಾದ್ ಜೋಶಿ ಅಂದ್ರೆ ಯಾವಾಗ ನಮಗೆ ಪ್ರಹ್ಲಾದ್ ಜೋಶಿ ಇನ್ನೋವರೆಗೆ ಬಂದಿಲ್ಲ. ಮೊನ್ನೆ ಬಂದಿದ್ರ, ಮಾಲಿ ಹಾಕಿದ್ರ, ಫಂಕ್ಷನ್ ಮಾಡಿದ್ರೆ ಹೋದ್ರ. ಬೊಮ್ಮಾಯಿ ಸಾಬ್ರ ಅಂದ್ರೆ ಬೊಮ್ಮಾಯಿ ಮಾಡ್ತೀವಿ ನಾವು ಎಲೆಕ್ಷನ್. ಅವ್ರು ನಮಗೆ ಎಲ್ಲ ಒಳ್ಳೇದು ಮಾಡ್ಯಾರ, ಅವ್ರದ್ದು ಮಾಡ್ತೀವಿ. ಜೋಶಿ ನಾವು ಮಾಡಂಗಿಲ್ಲ. ಹಾಂ,
ಜೋಶಿಯ ಕಷ್ಟ, ಜನ ಕಷ್ಟ ಕೇಳಿಲ್ವ ಬಂದ?
ಏನು ನಮ್ಗೆ ಅಂದ್ರೆ ಒಟ್ಟ ಬಂದು ಬೆಟ್ಟಾಗಿಲ್ಲ ಸರ್. ಮೊನ್ನೆ ಅಲ್ಲೇ ಬಂದಿದ್ರ, ಅಲ್ಲೇ ಬಂದು ಅಲ್ಲಿಂದ ಹೋದ್ರ. ಇಲ್ಲೇ ನಿನ್ನೆ ಬಂದ್ರ ಮಾಲಿ ಹಾಕಿದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೋದ್ರ, ಅಲ್ಲಿ ಫಂಕ್ಷನ್ ಮಾಡಿದ್ರ ಹೋದ್ರ. ಅವ್ರು ಯತ್ನಾಳರು ಹೇಳ್ಯಾರ ಮೊನ್ನೆ, ಏ ಮುಸಲ್ಮಾನ್ ಮನೆಗೆ ಹೋಗಬೇಡ, ಹೋಟ್ ಕೇಳಬೇಡ, ಅವ್ರು ಹಾಕಂಗಿಲ್ಲ ಅಂತ. ಮಸ್ಟ್ ಅವ್ರು ಅಷ್ಟು ಹೇಳಿದ್ರೆ ಅವ್ರ ಹಿಂದೆ ನಾವು ಹೋಗಂಗಿಲ್ಲ. ನಮಗೆ ಬೇಕು siddaramaiah, rahulgandhi ಬೇಕು ಅಷ್ಟ. ಕಾಂಗ್ರೆಸ್ ಪಕ್ಕಾ ಕಾಂಗ್ರೆಸ್ ನಾವು ಮಾಡ್ತೀವಿ.
ಈಗ ಗ್ಯಾರಂಟಿ ಯೋಜನೆಗಳು ನೋಡಿದ್ರಿ, ಎಷ್ಟು ಮಟ್ಟಿಗೆ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಸಹಾಯ ಆಗ್ತಿದೆ ಇದೆಲ್ಲ?
ಆಕೈತೆ ಆಕೈತೆ ಆಕೈತೆ. ನಮ್ಮ ಮನ್ಯಾಗ ಎಲ್ಲರಿಗೆ ಬರಾಕುಂತಾವ ಸರ್, ಮುಂದೆ ಬರ್ತೈತೆ ಅಂತ ನಮಗೆ ಗ್ಯಾರಂಟಿ ಐತಿ.
ಏನ್ ಹೆಂಗ್ ಹೆಲ್ಪ್ ಆಗ್ತಾ ಇದೆ ಇದರಿಂದ, ಗ್ಯಾರಂಟಿ ಯೋಜನೆಯಿಂದ?
ಏನಿಲ್ಲ ಬಿಡ್ರಿ, ನಮ್ಮ ಮನ್ಯಾಗ ರೊಕ್ಕ ಬರಾಕುಂತಾವ ಸರ್. ನಮ್ಮ ಮಮ್ಮಿಯವರು ಅವ್ರು ತೊಗೊಂಡವ್ರು ಏನು ಖರ್ಚು ಐತೆ ಅವ್ರು ಮಾಡ್ಕೊಂಡು ಹೋಗಂತಾರೆ. ನಾವು ದುಡ್ಯಾಕ ಕುಂತೀವಿ ಶಿಸ್ತಾಗ, ಆರಾಮ ಆಫಿಯಾಗ ಅದೀವಿ ಅಷ್ಟೇ, ಮತ್ತೇನಿಲ್ಲ.
ಹ್ಯಾಪಿ ಆಗಿದ್ದೀರಿ. ಈ ಕಡೆ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಜನರು ಏನು ಹೆಣ್ಮಕ್ಳು ತಪ್ಪದಾರಿ ಹಿಡಿತಾ ಇದಾರೆ, ಗ್ಯಾರಂಟಿ ಯೋಜನೆಗಳಿಂದ ತಪ್ಪದಾರಿ ತುಳಿತಾ ಇದಾರೆ ಅಂತಾರೆ. ಏನ್ ಹೇಳ್ತೀರಿ?
ಯಾರು ಮಾಡಂಗಿಲ್ಲ ಸರ್. ಮನ್ಯಾಗ ಅವ್ರಿಗೆ ಹೆದರಿಕೆ ಇಲ್ಲ, ಅದು ಹುಡುಗಿಯರು ಮಾಡ್ತಾರೆ. ನಮ್ಮ ಮಂದ್ಯಾಗೆ ನಮ್ಮ ಹೆಣ್ಮಕ್ಳಿಗೆ ನಾವು ಹೆದರಿಕೆ ಇಟ್ವಿ, ಅವ್ರು ನಮ್ಮ ಮನ್ಯಾಗ ನಮಗೆ ಡಾಟಿ ಒಟ್ಟ ಹೋಗಂಗಿಲ್ಲ. ಹಾಂ ಹಾಂ, ಹೌದು ಸರ್.
ಹಂಗಂತೀರಿ? ಸ್ಟೇಟ್ಮೆಂಟ್ ಸರಿ ಅಂತೀರಾ?
ಹೌದು, ನಾನು ಹೇಳಿದ್ದು ನನಗೆ ಚಲೋನ ಅನ್ಸತ್ತಿ. ಹಾಂ, ಬೇರೆಯವ್ರಿಗೆ ಏನೈತಿಲ್ಲ, ನನಗೆ ತಪ್ಪೈತಿ ತಪ್ಪಿಲ್ಲ ಅವ್ರಿಗೆ ಸಂಬಂಧ, ನನಗೆ ಚಲೋ ಐತಿ ನಾ ಹೇಳೋದು ಅಷ್ಟು.
ನಿಮಗೆ ಗ್ಯಾರಂಟಿ ಯೋಜನೆಯಿಂದ ಉಪಯೋಗ ಆಗಿದೆ?
ಹಾಂ ಹಾಂ ಆಗೈತೆ ಆಗೈತೆ ಆಗೈತೆ.
ಅಂತೀರಿ. ಈಗ ಸರಿ, ಮೋದಿ ಆಡಳಿತ ನೋಡಿದ್ರಿ 10 ವರ್ಷ, ಏನ್ ಹೇಳಿದ್ರು ಏನ್ ಮಾಡಿದ್ರು?
ಏನು ಅವ್ರು ಹೇಳ್ತಾರೆ ಬಿಡ್ರಿ ಸರ್, ಅಲ್ಲಿ ಕುಂತ ನಾವು ಇಲ್ಲಿ ಕುಂತ ನಮಗೆ ಏನು ಕಷ್ಟ ಪಡಾಕ ನಮಗೆ ಗೊತ್ತ. ಅವ್ರೇನು ಮೋದಿಯವ್ರು ಅಲ್ಲಿ ಕುಂತ ಅವ್ರು ಹೇಳ್ತಾರೆ.
ಏನಂತ ಹೇಳಿದಾರೆ, ಏನಂತ ಮಾಡಿ?
ಏನೇನು ಹೇಳ್ಯಾರ ಸರ್, ಭಾಳ ಹೇಳ್ಯಾರ ಅವ್ರು. ಆದರೂ ಏನು ನಮಗೆ ಅಂತ ಮೋದಿಲಿಂದ ಒಂಟಿ ಲಾಭ ಆಗಿಲ್ಲ.
ಲಾಭ ಆಗಿಲ್ಲ.
ಹಾಂ ಹಾಂ.
ಏನಾರು ಹೇಳಿದ್ರೆ?
ನಮ್ಮದು ಕಿಸಾನ್ ಕಾರ್ಡ್ ಐತೆ, ಅದಕ್ಕಾಗಿ ನಮ್ಗೆ ದುಡ್ಡು ಅದಕ್ಕೆ ಬರಾಕುಂತಿಲ್ಲ. ನಿಜ ಹೇಳ್ಬೇಕಂದ್ರೆ ನಾವು ಪರದ ಕಿಸಾನ್ ಕಾರ್ಡ್ ಐತಿ, ಅದಕ್ಕೆ ದುಡ್ಡು ಬರಂಗಿಲ್ಲ. ಹ್ಞೂ.
ಆಮೇಲೆ ಇನ್ನೇನು ಏನು ಹೇಳಿದ್ರು, ಏನೇನ್ ತರ್ತೀನಿ ಅಂತ ಹೇಳಿದ್ರು, ಏನೇನ್ ಮಾಡ್ತೀನಿ ಅಂತ ಹೇಳಿದ್ರು ಮೋದಿ ಅವರು?
ಈಗ ಏನು ಅಂದಾರ ಏನಾರು ಗೊತ್ತಿಲ್ಲ ಸರ್ ನನಗೆ, ಹಳೇದು ಅಷ್ಟೇ ನನಗೆ ಗೊತ್ತಿದ್ದಿದ್ದು ಅಷ್ಟೆ.
ಹಳೇದು ಏನು ಹೇಳಿದ್ರು?
ಅದು ಹೇಳ್ಯಾರಲ್ರಿ, 15 ಲಕ್ಷ ಹಾಕ್ತೀನಿ, ಅಚ್ಚಾ ವಿಕಾಸ ಮಾಡ್ತೀನಿ, ಕರೆಂಟ್ ಎಲ್ಲ ತೊಳಗ ಲೈನ್ ಹಾಕ್ತೀನಿ, ಹಿಂದಾಗಡೆ ಎಲ್ಲರಿಗೂ ವಿಕಾಸ ಮಾಡ್ತೀನಿ, ಪ್ಯಾರಿಗೊಂದು ಚಪ್ಪಲ್ ಹಾಕೊಂಡು ಅಡ್ಡೋಳಿಗೆ ಹವಾಯಿ ಜಹಾಜ್ನಾಗ ಹಾಕಿ ಅಡ್ಡಾಡ್ತೀನಿ ನೋಡ್ರಿ ಕಾಲಾಗ ನೋಡಿ ಪ್ಯಾರಿಗೊಂದು ಚಪ್ಪಲ್ ಅದಾವೆ ನಮ್ಮ.
ಹ್ಮ್ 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 ಪ್ಯಾರಗನ್ ಸ್ಲಿಪ್ಪರ್ ಹಾಕೊಂಡ್ರೆ ವಿಮಾನದಲ್ಲಿ ಓಡಾಡ್ತೀವಿ ಅಂತ ಹೇಳಿದ್ರು.
ಅದಕ್ಕಾಗಿ ನಾವು ಹಾಂ ಅಡ್ಡಾಡ್ತೀನಿ ಅಂತ ಹೇಳಿದ್ರು ಅವ್ರು, ಹೇಳಿರಲ್ಲ ಮತ್ತು ಅನ್ನೋರಿಗೆ ಏನು ಮಾಡಿಲ್ಲ ನಮಗೆ.
ಹಾ ಹಾ ಹ್ಮ್ ಹೇಳಿದ್ದೇನು ಮಾಡಿಲ್ಲ ಅಂತೀರಿ.
ಹಾಂ ಮಾಡಿಲ್ಲ.
ಹಂಗಾರೆ ಈ ಸಲ ಕಾಂಗ್ರೆಸ್ ಬರುತ್ತೆ ಇಲ್ಲಿ ಹುಬ್ಬಳ್ಳಿ ಧಾರವಾಡ?
ನಾವು ಕಾಂಗ್ರೆಸ್ ಮಾಡೇ ಮಾಡ್ತೀವಿ ಸರ್, ಬೇರೆದು ನಮ್ಗೆ ಗೊತ್ತಿಲ್ಲ.
ಹ್ಮ್ ಶಿಗ್ಗಾವಿಲಿ ಯಾರು ಮೆಜಾರಿಟಿ ಬರ್ಬೋದು ಓಟು?
ನಾವು ಅಂತ ಯಾರು ಸರ?
ಕಾಂಗ್ರೆಸ್ ಬಿಜೆಪಿನ ಶಿಗ್ಗಾವಿಲಿ?
ಶಿಗ್ಗಾಂವ್ ನೋಡ್ರಿ ಐತೆ. ಮತ್ತು ನಾವು MLA ಎಲೆಕ್ಷನ್ದಾಗ 6,000 ಚಿಲ್ಲರ್ ಓಟ್ ಹಾಕೀವಿ.
ಹಾ
ಈಗ ಅದಕ್ಕಿಂತ ಹೆಚ್ಚಿಗೆ ಹಾಕಾಕ ಪ್ರಯತ್ನ ಮಾಡಾಕುಂತೀವಿ, ಮಾಡಿಸ್ತೀವಿ.
ಹಾ, ಲೀಡ್ ಕೊಡ್ತೀರಿ, ಲೀಡ್ ಕೊಡ್ತೀರಿ.
ಹಾಂ ಹಾಂ ಲೀಡ್ ಕೊಡಿಸ್ತೀವಿ.
ಎಸ್, ನಿಮ್ಮ ಹೆಸರು?
ನಮ್ಮ ಹೆಸರು ಸದ್ದಾಮ್ ಹುಸೇನ್ ಶೇಖಲ್ಲಿ.
ಸದ್ದಾಮ್ ಹುಸೇನ್. ಏನ್ ಮಾಡ್ಬೋದು ಕತೆ?
ಈ ಹುಬ್ಳಿ ಧಾರವಾಡ ಎಲ್ಲರೂ ಬದಲಾವಣೆ ಬಯಸಾಕತ್ತಾರ.
ಹ್ಮ್
ಈ ಕ್ಷೇತ್ರದಾಗ ಒಂದು ಏನಾರ ಈ ಸಲ ಬದಲಾವಣೆ ಆತಂದ್ರೆ ಇಲ್ಲಿ ಈ ದೇಶದಾಗ ಭ್ರಷ್ಟ BJP ಸರ್ಕಾರ ಕಿತ್ತು ಹೋಗೋದಂತೂ ಆಗ್ತೈತಿ. ಆಮ್ಯಾಕೆ ಯುವಕರು ಎಲ್ಲರೂ ಏನೈತಿ ಅಂದ್ರೆ ವಿನೋದ್ ಅಸೂಟಿ ಪರವಾಗಿ ಅದಾರ ಒಲವು ಇವತ್ತು. ಆಮ್ಯಾಕೆ ಸರ್ಕಾರದ ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಭಾಗ್ಯಲಕ್ಷ್ಮಿ ಇರ್ಬೋದು, ಇವೆಲ್ಲವೂ ಕೂಡ ಪ್ರತಿ ಬಡವರ ಮನೆಗೆ ಆಲೆ ತಲುಪಿದಾವೆ. ಪ್ರತಿ ಗ್ರಾಮೀಣ ಮಟ್ಟದಲ್ಲಿ ಇರ್ಬೋದು, ಇವತ್ತು ಪ್ರತಿ ಸಿಟಿ ಒಳಗೆ ಇರ್ಬೇಕು. ಎಲ್ಲರೂ ಕಾಂಗ್ರೆಸ್ಸನ್ನು ಈ ಸಲ ಇದೊಂದು ಬಾರಿ ನಾವು ಆರಿಸಿ ತರಬೇಕು. ಇಲ್ಲಿ ಧಾರವಾಡ ಮತ್ತು ಹುಬ್ಬಳ್ಳಿ ವಿಭಾಗದಲ್ಲಿ ಕೂಡ ಅಭಿವೃದ್ಧಿಯ ಪರ್ವಕ್ಕೆ ವಿನೋದ್ ಅಸೂಟಿ ನಮ್ಗೆ ಸೂಕ್ತ ಅಭ್ಯರ್ಥಿ ಅಂತೇಳಿ ನಮ್ಮ ಇದು ಮಾಡೋದ್ರಿಂದ ಎಲ್ಲ ಜನ ಅದನ್ನು ಬಯಸಾಕತ್ತಾರ.
ಬೊಮ್ಮಾಯಿ ಕ್ಷೇತ್ರ ಇದು ಶಿಗ್ಗಾವಿ, ಕಾಂಗ್ರೆಸ್ಗೆ ಲೀಡ್ ಕೊಡ್ತೀರಾ ಈ ಕಡೆ? ಹಂಗಾದ್ರೆ ಏನ್ ಕತೆ?
ಈ ಸಲ ಕಾಂಗ್ರೆಸ್ ಲೀಡ್ 100ಕ್ಕೆ 100 ಕೊಡ್ತಾರೆ. ಆಮ್ಯಾಕೆ ಬೊಮ್ಮಾಯಿ ಅವ್ರದ್ದು ದುಡ್ಡಿನ ರಾಜಕಾರಣ ಅವ್ರದ್ದು. ಅವ್ರು ಯಾವಾಗ ಇಲೆಕ್ಷನ್ ಬಂದಾಗ ದುಡ್ಡು ತೂರ್ತಾರ, ಹೋಗ್ಬಿಡ್ತಾರೆ ಅವ್ರು.
ಹ್ಮ್
ಬಟ್ ಇಲ್ಲೇನು ಅಭಿವೃದ್ಧಿ ಅನ್ನಕ್ಕೆ ಜೋಶಿದು ಇಲ್ಲಿ ಚುನಾವಣೆ ಅಷ್ಟೇ ಜೋಶಿ, ಇಲ್ಲಾಂದ್ರೆ ಮತ್ತು ಮನ್ಯಾಗ ಅವ.
ಹ್ಮ್
ಉಳ್ಕಿದ ಕಡೆ ಇಲ್ಲಿ ಎಲ್ಲಿ ನಾವು ನೋಡಿದಂಗೆ ಮೊನ್ನೆ ಕಾರ್ಯಕ್ರಮದಾಗ ಇದ್ದಾಗ ಅಷ್ಟೇ ಪ್ರಚಾರಕ್ಕೆ ನೋಡ್ಯಾವ ಅವನ್ನ.
ಹ್ಮ್
ಹೊಳ್ಳಿ ಉಳ್ಕಿದ ಏನಿಲ್ಲ. ಕೇಂದ್ರದಾಗ 10 ವರ್ಷ ಸಚಿವರಾಗ್ಯಾರ ಅಂದ್ರೆ ಅವ್ರು ಯಾವುದೇ ಇರ್ಬೋದು.
ಹ್ಮ್
ಈಗ ಕೆಲವು ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಐತಿ. ಯಾವುದೇ ಅಭಿವೃದ್ಧಿಗಳನ್ನು ಸುಳ್ಳ ತಂದಾರ ಜಲ ಜೀವನ ಅವು ಎಲ್ಲಿ ಇನ್ನೂ ಸರಿಯಾಗಿ ಸಪ್ಲೈನ ಇಲ್ಲ ಅವು.
ಹ್ಮ್
ಕೆಲವು ಹಳ್ಳಿಗಳಲ್ಲಿ ಹಂಗೆ ಸುಮ್ಮನೆ ರೋಡ್ ತೆಗ್ದಾರ, ಹಾಕ್ಯಾರ, ಏನು ನೀರಿಲ್ಲ ಅಲ್ಲಿ ಎಲ್ಲ ಈ ಥರ ಎಲ್ಲ ಮಾಡ್ಯಾರ.
ಹ್ಮ್
ಹಿಂಗಾಗಿ ಬಡವರು ಕಾಂಗ್ರೆಸ್ ಪಕ್ಷವನ್ನು ಇದು ಮಾಡ್ಯಾರ. ಆಮ್ಯಾಕೆ ಈ ಗ್ರಾಮೀಣ ಭಾಗದಾಗಂತೂ ವಿನೋದ್ ಅಸೂಟಿ ಪರ ಅಲ್ಲೇ ಭಾಳ ಜೋರೈತಿ.
ಎಸ್, ಈಗ 10 ವರ್ಷದ ಮೋದಿ ಆಡಳಿತ ನೋಡಿದ್ರಿ, ಏನ್ ಹೇಳಿದ್ರು ಏನ್ ಮಾಡಿದ್ರು?
ಹಾಂ, ಅವರು ಅಚ್ಚಾ ದಿನ ಅಂತಾರ ಮತ್ತು ಮನ್ಯಾಗ ಮನ್ಯಾಗ ಕುತ್ಕೊಂಡ್ಬಿಡ್ತಾರೆ. ಆಮ್ಯಾಗ 2 ಲಕ್ಷ ಉದ್ಯೋಗ ಪ್ರತಿ ವರ್ಷ, 2 ಕೋಟಿ, 2 ಕೋಟಿ ಇಲ್ಲ, ಯಾವ ಉದ್ಯೋಗವೂ ಇಲ್ಲ ಇಲ್ಲಿ.
2 ಕೋಟಿ. ಹ್ಮ್
ಒಂದು ಯಾವ ಕಂಪ್ನಿನೂ ಇದಿಲ್ಲ, ಯಾವ ಉದ್ಯೋಗ ಸೃಷ್ಟಿಸುವಂಥ ಯೋಜನೆನೇ ಇಲ್ಲ ಸರ್ಕಾರದ್ದು.
ಹ್ಮ್
ಈಗ ಇಲೆಕ್ಷನ್ ಬಂದೈತಿ, ಆ ಅರ್ಜಿ ಹಾಕ್ರಿ ಇದ್ರ ಅಂತಂದು ಬಿಟ್ಟಿರ್ತಾರೆ. ಅವೆಲ್ಲ ಇಲೆಕ್ಷನ್ ಮುಗೋ ಮಟ್ಟ ಇರ್ತಾವೆ, ಅವು ಎಲ್ಲ ಬೋಗಸ್. ಹೀಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಒಲವು ಭಾಳ ಐತಿ ಈ ಸಲ ಇಲ್ಲಿ ಹುಬ್ಳಿ ಧಾರವಾಡಲ್ಲಿ 100ಕ್ಕೆ 100 ವಿನೋದ್ ಅಸೂಟಿ ಅವರ ಜಯ ಖಚಿತ ಅಂತ ನಾ ಹೇಳ್ತೀನಿ.
ಸದ್ಯಕ್ಕೀಗ ಹುಬ್ಬಳ್ಳಿ ಧಾರವಾಡ ಅಂತಂದ್ರೆ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗಿರುವಂಥ ವಿಷಯ. ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿಗೆ ಮತ್ತೆ BJP ಬಂದ್ರೆ ಒಳ್ಳೇದ, ಕಾಂಗ್ರೆಸ್ ಬಂದ್ರೆ ಒಳ್ಳೇದ, ಏನ್ ಕತೆ, ಯಾರು ಬರ್ಬೋದು ಈ ಕಡೆ?
ಈ ಕಡೆ ಸರ್ ವಿನೋದ್ ಹೊಸೋಟಿರು
ಬರ್ತಾರೆ ಅಂತ.
ಬರ್ತಾರೆ.
ಯಾಕೆ?
ಅಂದರೆ ನಮ್ಮದು ಈಗ siddaramaiah ಸರ್ಕಾರ ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ಮುಟ್ಟಿದೆ. ಆದ್ದರಿಂದ ನಾವು ಹೋಪ್ ಇಟ್ಕೊಂಡಿದ್ದೀವಿ ಹೆಚ್ಚಿನ ಸಂಖ್ಯೆಯಲ್ಲಿ. ವಿನೋದ್ ಹೊಸೋಟಿರು ವಿನ್ ಆಗ್ಬೋದು ಅಂತ ನಮ್ಮದು ಅನಿಸಿಕೆ.
ಯಾಕೆ ಇವ್ರು ಯಾಕೆ ಪ್ರಹ್ಲಾದ್ ಜೋಶಿ ಯಾಕೆ ಬೇಡ ಅಂತ?
ಪ್ರಹ್ಲಾದ್ ಜೋಶಿ ಅವ್ರು ಏನು ಮಾಡಿಲ್ಲ ಸರ್, ಅಭಿವೃದ್ಧಿನೇ ಇಲ್ಲ. ಆಮೇಲೆ ನಮ್ಮ ಶಿಗ್ಗಾವಿ ಸವಣೂರು ತಾಲೂಕಿಗೆ ಎಲೆಕ್ಷನ್ ಟೈಮ್ನಲ್ಲಿ ಬರೋದು ಬಿಟ್ಟರೆ ಉಳ್ಕಿದ ಕಾರ್ಯಕ್ರಮದಲ್ಲಿ ಯಾವುದಕ್ಕೂ ಬರೋದೇ ಇಲ್ಲ ಅವರು. ಎಲೆಕ್ಷನ್ ಟೈಮಲ್ಲಿ ಅಷ್ಟೇ ಕಾಣಿಸ್ಕೊಳೋದು ಅವರು.
ಹಂಗಂತಾರೆ. ಈ ಕಡೆ ಬೊಮ್ಮಾಯಿ ಬೇರೆ ಕಾಲೆತ್ತು ಆ ಕಡೆ ಹೋಗ್ಬಿಟ್ಟವ್ರೆ MP ಎಲೆಕ್ಷನ್ಗೆ ಶಿಗ್ಗಾವಿ ಬಿಟ್ಟು. ಏನ್ ಕತೆ, ಏನಾಗುತ್ತೆ?
ಹಾವೇರಿದು ಅದು ಇನ್ನೂ ನಮ್ಮದು ಗಡ್ಡದೇವ್ರ ಮಠ ಅವ್ರದ್ದು ಇನ್ನೂ ಇದನ್ನಿದೆ ರೀ, ಅವ್ರದ್ದೇ ಮುಂಚೂಣಿಯಲ್ಲಿದೆ. ನೋಡಬೇಕು ಅಲ್ಲಿ ಏನಾಗ್ತದೆ ಅಂತ ಮತ್ತೆ ನೋಡಬೇಕು.
ಏನಾಗುತ್ತೆ ಅಂತ ನೋಡ್ಬೇಕು. ಅಲ್ಲ, ಹೋಗಿ ಸರಿ ಅನ್ಸುತ್ತಾ ಬೊಮ್ಮಾಯಿ ಅವರು ಶಿಗ್ಗಾವಿ ಬಿಟ್ಟು?
ಇಲ್ಲ, ಅವರ ವೈಯಕ್ತಿಕ ಅಭಿಪ್ರಾಯ ರೀ, ನಾವೇನು ಹೇಳೋಕ್ಕಾಗಲ್ಲ. ಮುಂದಿನ ಇದನ್ನು ನೋಡೋಣ.
ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಕ್ಕೆ ಬಡವರಿಗೆ ಹೆಲ್ಪ್ ಆಗ್ತಿದೆ, ಸಹಾಯ ಆಗ್ತಿದೆ?
ಮನೆ ಮನೆಗೂ ಮುಟ್ಟಿದೆ ಸರ್. ನಾವೆಲ್ಲ
ಯಾವ ರೀತಿ ತಲುಪಿದೆ?
ಭಾಗ್ಯಲಕ್ಷ್ಮಿ ಇರ್ಬೋದು, ಈ ಇದನ್ನು ಆಮೇಲೆ ಅನ್ನಭಾಗ್ಯ ಇರ್ಬೋದು, ಪ್ರತಿಯೊಂದನ್ನು ಮುಟ್ಟಿದೆ.
ಮುಟ್ಟಿದೆ. ಈಗ ಮೋದಿ 10 ವರ್ಷ ಆಡಳಿತ ನೋಡಿದ್ರಿ, ಏನ್ ಹೇಳಿದ್ರು, ಏನ್ ಮಾಡಿದ್ರು?
ಮೋದಿಯವರು ಏನಿಲ್ಲ ರೀ, ಏನು ಅಭಿವೃದ್ಧಿ ಏನು ಇದನ್ನು ಮಾಡಿಲ್ಲ. ಹಾಗೆ ಸುಮ್ಮನೆ ಅವರು ಭಾಷಣದಲ್ಲಿ ಹೇಳ್ಕೊತ ಹೋಗ್ತಾ ಇದ್ದಾರೆ. ಏನು ನಮಗೆ ಅಷ್ಟು ಸರಿಯಾಗಿ ಇದನ್ನು ಮಾಡಿಲ್ಲ.